ಹಲೋ ಗೈಸ್, ಟಾಸಲ್ಲಿ ಆರ್ ಸಿ ಬಿಗೆ ದೊಡ್ಡ ಮೋಸ, ಮ್ಯಾಚ್ ರೆಫರಿಗೆ ಏಳು ಕೋಟಿ ದಂಡ, ಎರಡು ವರ್ಷ ನಿಷೇಧ ಅಂತ ಹೇಳ್ಬೋದು. ನೋಡ್ಬೋದು, R C B versus S R H ಪಂದ್ಯ ಈಗ ಮುಕ್ತಾಯ ಆಗಿದೆ. ಈ ಒಂದು ಪಂದ್ಯದಲ್ಲಿ ಏನಪ್ಪ ಅಂದರೆ ಟಾಸ್ ವೇಳೆ ಆರ್ ಸಿ ಬಿ ನಾಯಕ ಈಗ ಒಂದು ಮಾತಾಡಿದ್ದಾರೆ. ಏನು ಮಾತಾಡಿದ್ದಾರೆ ಅಂತ ಕೇಳೋದಾದರೆ ನೋಡ್ಬೋದು. ಇತ್ತೀಚೆಗೆ R C B versus Mumbai ಈಗ ವಾಂಖೆಡೆ ಕ್ರೀಡಾಂಗಣದಲ್ಲಿ ಈ ಒಂದು ಪಂದ್ಯ ನಡೆದಿತ್ತು. ಬಟ್ ಟಾಸ್ ವೇಳೆ ಈಗ ದೊಡ್ಡ ಮೋಸ ಆಗಿದೆ ಅಂತಾನೆ ಹೇಳ್ಬೋದು. ಆಯಿತು ಮೋಸ ಅಂತ ಕೇಳೋದಾದರೆ ಟಾಸ್ ವೇಳೆ ಆರ್ ಸಿ ಬಿಗೆ ಈಗ ಮೋಸ ಆಗಿದೆ. ಬಟ್ ಇದರ ಒಂದು ಸತ್ಯವನ್ನು ಈಗ ನಮ್ಮ ಆರ್ ಸಿ ಬಿ ತಂಡದ ನಾಯಕ Duplessi ಅವರು ಎಸ್ ಆರ್ ಎಚ್ ವಿರುದ್ಧದ ಪಂದ್ಯದಲ್ಲಿ ಟಾಸ್ ವೇಳೆ ಮಾತಾಡಿದರು. Pat cumins ಅವ್ರಿಗೂ ಕೂಡ ಇಲ್ಲಿ ಯಾವ ರೀತಿಯಾಗಿ ವಿವರಿಸ್ತಾ ಇದ್ದಾರೆ ಅಂತ ನೀವು ನೋಡ್ಬೋದು. ಬಟ್ Pat cumins ಅದೀಗ ನಗು ಮು- ಮುಖಾಂತರ ಅದಕ್ಕೆ ಉತ್ತರ ಕೊಟ್ಟಿದ್ದಾರೆ. ಹೀಗಾಗಿ ಆರ್ ಸಿ ಬಿಗೆ ಈಗ ಮೋಸ ಹೋಗುವ ಅಭ್ಯಾಸ, ಬಟ್ ಯಾರಿಗೂ ಕೂಡ ನಾವು ಮೋಸ ಮಾಡಿಲ್ಲ. ಇದು ಆರ್ ಸಿ ಬಿಗೆ ಈಗ ಟಾಸಲ್ಲಿ ಮೋಸ ಆಗಿದ್ದಕ್ಕೆ ಮ್ಯಾಚ್ ಕೂಡ ಸೋತ್ವಿ, ಹೀಗಾಗಿ ಇದು ಫಿಕ್ಸಿಂಗ್ ಅಂತ Duplessi ಅವರು ಹೇಳಿದ್ದಾರೆ. ಬಟ್ ಇದು ಏನಾಗಿದೆ ಅಂತ ನಮಗೂ ಕೂಡ ಗೊತ್ತಿಲ್ಲ. ಟಾಸ್ ವೇಳೆ javagal sreenath ಅವರು ಟಾಸನ್ನು ಈ ಕಾಯಿನನ್ನು ಫ್ಲಿಪ್ ಮಾಡಿದರು ಅಂತ ಮಾಹಿತಿ ಬರ್ತದೆ. ಏನಾಗಿದೆ ಅಂತ ನೋಡೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಹಾಗೆ ನೀವೇನಾದರೂ ಇನ್ನೂ ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಿಲ್ಲ ಅಂದರೆ ಈ ಕೂಡಲೇ ಜಾಯ್ನ್ ಆಗಿ, ಲಿಂಕಿನ ಬಯೋ ಅಂತ ಹೇಳ್ಬೋದು. Thank you.